Happy birthday to you, Anjinappa sir. Happy birthday to you. May the good God bless you. May the good God bless you. May the good God bless you, Puttu Anjinappa sir. Happy birthday to you.
ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ ಅಭಿಮಾನಿಗಳು. ಶಿಡ್ಲಘಟ್ಟ ತಾಲೂಕಿನ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಸ್ಥಳೀಯ ಕಾರ್ಯಕರ್ತರು ಆಚರಿಸಿದರು. ಅವರ ಅನುಪಸ್ಥಿತಿಯಲ್ಲಿ ಪಟ್ಟಣದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಹಣ್ಣು ಹಂಪಲು ವಿತರಣೆ ನಡೆಸಿ, ಗೌರಿ ಗಣೇಶ ಹಬ್ಬದ ಅಂಗವಾಗಿ ಮಕ್ಕಳಿಗೆ ಹೊಸ ಬಟ್ಟೆಗಳು ಹಾಗೂ ರುಚಿಕರ ಅನ್ನದಾನವನ್ನು ಆಯೋಜಿಸಲಾಯಿತು. ನಂತರ ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಮೂಲಕ ಅಭಿಮಾನಿಗಳು ಆಂಜನಪ್ಪನವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಗೌಡನಹಳ್ಳಿ ಮಂಜುನಾಥ್ ಅವರು, ಪುಟ್ಟು ಆಂಜಿನಪ್ಪ ಅವರು ಹಲವು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಭಗವಂತನು ಅವರಿಗೆ ಆಯುರಾರೋಗ್ಯ, ಆಯುಷ್ಯ ನೀಡಿ ಇನ್ನಷ್ಟು ಅಧಿಕಾರದ ಸ್ಥಾನದಲ್ಲಿ ಸೇವೆ ಸಲ್ಲಿಸುವಂತಾಗಲಿ. ಆಶಾಕಿರಣ ಶಾಲೆಯ ಅಂಧ ಮಕ್ಕಳು ತಂದೆ ತಾಯಿಯನ್ನು ಬಿಟ್ಟು ಇಲ್ಲಿ ವಾಸಿಸುತ್ತಿದ್ದಾರೆ. ಪ್ರತಿಯೊಬ್ಬರು ತಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಇವರ ನಡುವೆ ಆಚರಿಸಿ ಊಟ ಹಾಗೂ ಹಣ್ಣು ಹಂಪಲು ನೀಡಿ ಅವರಿಗೆ ಸಂತಸವನ್ನ ನೀಡಬೇಕು. ಈ ರೀತಿಯ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಲಿ ಅಂತ ಕರೆ ನೀಡಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ಯುವ ಮುಖಂಡ ಆನಂದ್ ರವರು, ಪುಟ್ಟು ಆಂಜಿನಪ್ಪನವರು ಸುಮಾರು 15 ವರ್ಷಗಳಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಆರೋಗ್ಯ ಶಿಬಿರಗಳು ಹಾಗೂ ಸಾಮೂಹಿಕ ವಿವಾಹಗಳು ಸೇರಿದಂತೆ ದೇವಾಲಯಗಳಿಗೆ ಅವರ ಕೈಲಾದಷ್ಟು ಸಹಾಯ ಹಾಗೂ ಕೊರೋನಾ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಮಾಸ್ಕ್ ಹಾಗೂ ಸ್ಯಾನಿಟೈಸಿಂಗ್ ಹಾಗೂ ತರಕಾರಿಗಳು, ಇನ್ನು ಅನೇಕ ಸಮಾಜ ಸೇವೆಗಳನ್ನು ಮಾಡ್ತಾ ಬಂದಿದ್ದಾರೆ. ಇದನ್ನು ಮನಗಂಡು ಶಿಡ್ಲಘಟ್ಟ ತಾಲೂಕಿನ ಜನತೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಕೈ ಬಲಪಡಿಸಿ ಅವರನ್ನ ಶಾಸಕರನ್ನಾಗಿ ಮಾಡಬೇಕು ಅಂದರು. ಈ ಸಂದರ್ಭದಲ್ಲಿ ತಲಕಾಯಲಬೆಟ್ಟ ಅಶ್ವಥ್ ರೆಡ್ಡಿ, ರಾಜ್ಕುಮಾರ್, ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಸಾದಿಕ್, ಹಿತ್ತಲಹಳ್ಳಿ ಸುರೇಶ್, ಅಪ್ಸರ್ ಪಾಷಾ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್, ರವಿಚಂದ್ರ, ಕೃಷ್ಣಯ್ಯ, ಬೂದಾಳ ವರದರಾಜು, ದೇವರಾಜ್, ಮಳಮಾಚನಹಳ್ಳಿ ರಮೇಶ್, ಮುನಿರಾಜು, ಬಳವನಹಳ್ಳಿ ಮೂರ್ತಿ, ರಾಮಾಂಜಿ, ದಾಮೋದರ್ ಹಾಗೂ ಇನ್ನೂ ಅನೇಕ ಕಾರ್ಯಕರ್ತರು, ಪುಟ್ಟು ಆಂಜಿನಪ್ಪ ಅವರ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ತಾಲೂಕಿನ ಎಷ್ಟೋ ಜನಕ್ಕೆ ದಾರಿದೀಪವಾಗಿ, ಬೆಳಕಾಗಿ ಕಾಣುತ್ತಿರುವ ನಮ್ಮ ಪುಟ್ಟು ಆಂಜನಪ್ಪನವರು ಇದೇ ಶಿಡ್ಲಘಟ್ಟದಲ್ಲಿ ಹುಟ್ಟಿ, ಇದೇ ಶಿಡ್ಲಘಟ್ಟದಲ್ಲಿ ಓದಿ, ಈ ಶಿಡ್ಲಘಟ್ಟ ಜನಗಳಿಗೆ ಕಷ್ಟಗಳು ಅವ್ರಿಗೆ ಅರ್ಥ ಆಗಿದೆ. ಇದನ್ನೆಲ್ಲ ಅರ್ಥಕೊಂಡು ಅವರು ಸಮಾಜದಲ್ಲಿ ಏನೋ ಒಂದು ಮುಂದೆ ಹೋಗಿ ತನ್ನ ಸಂಪಾದನೆಯಲ್ಲಿ ಕ್ಷೇತ್ರ ಜನನ ನನ್ನ ಮನೆ ಜನ ಅಂತ ತಿಳ್ಕೊಂಡು ಇವತ್ತು ಅವ್ರು ಒಂದೊಂದು ಕಲಾಕಲ್ಲ, ಅವರು ಕೊರೋನಾ ಟೈಮಲ್ಲಿ ಮಾಡಿದಂಥ ಕಾರ್ಯಗಳು ನೀವೆಲ್ಲ ಕಣ್ಣಾಡಿ ನೋಡಿದ್ದೀರಾ. ಜೊತೆಗೆ ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು ಹಾಗೂ ನಮ್ಮ ಎಜುಕೇಷನ್ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಅವರು ಪಂಚಾಯತಿಗಳಲ್ಲಿ ಹೋಗಿ ಜನಕ್ಕೆ ಸ್ಪಂದಿಸೋ ಕಾರ್ಯಕ್ರಮಗಳಿರ್ಬೋದು. ಅಂತ ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಂವಿಧಾನ ಪ್ರಕಾರ ಮಾತ್ರ ಅವ್ರು ಸೋತಿರೋದು. ಆದರೆ ಶಿಡ್ಲಘಟ್ಟ ಕ್ಷೇತ್ರ ಜನರಲ್ಲಿ ಅವ್ರು ಗೆದ್ದಿದ್ದಾರೆ. ಯಾಕಂದರೆ ಯಾವುದೇ ಒಂದು ನ್ಯಾಷನಲ್ ಸಿಂಬಲ್ ಇಲ್ಲದೆ ಅಷ್ಟು ಮತ ತೊಗೊಳ್ಬೇಕಂದ್ರೆ ನಿಜವಾಗ್ಲೂ ವಿನ್ನಿಂಗ್ ಕ್ಯಾಂಡಿಡೇಟ್ ಯಾರಪ್ಪ ಅಂದ್ರೆ ಅವರೇ. ಇವತ್ತು ಇತಿಹಾಸ ತಿರುಗಿಸಿ ನೋಡಿ ಪುಟಗಳಲ್ಲಿ ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಷ್ಟು ಮತಗಳು ಯಾರು ತೊಗೊಂಡಿದ್ದಾರೆ ಅಂದರೆ ಅವರು ಸ್ವಂತ ಬಲದಿಂದ ತೊಗೊಂಡಿರೋಂಥ ವ್ಯಕ್ತಿ ಯಾರಾದ್ರೂ ಇದ್ದಾರೆ ನಮ್ಮ ಶಿಡ್ಲಘಟ್ಟದಲ್ಲಿ ಒಬ್ಬರೇ. ಇಂತಹ ಅವ್ರ ಜೊತೆ ನಾವು ಕೈ ಜೋಡಿಸಿ ಈ ಕ್ಷೇತ್ರದ ಅಭಿವೃದ್ಧಿ ಅವ್ರು ಏನು ಮಾಡ್ತಾ ಇದ್ದಾರೆ ಅವ್ರ ಜೊತೆ ನಾವು ಕೈ ಜೋಡಿಸಿ ಅವ್ರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು, ಯಾಕಂದರೆ ಇವರು ಹುಟ್ಟುಹಬ್ಬ ಇರೋದ್ರಿಂದ ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಕುಟುಂಬನ ಸುಖವಾಗಿರಲಿ ಅಂತ ಕ್ಷೇತ್ರ ಜನರು ಎಲ್ಲರ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ. ಅಂತ ಮಹಾನ್ ವ್ಯಕ್ತಿ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ಹೆಮ್ಮೆ ವಿಷಯ. ಯಾಕಂದರೆ ಅವ್ರು ಮಾಡ್ತಾ ಇರೋ ಕೆಲಸಗಳಿರ್ಬೋದು, ಕಾರ್ಯಗಳಿರ್ಬೋದು, ನಮಗಿಂತ ಹೆಚ್ಚಿಗೆ ನಿಮಗೆ ಗೊತ್ತಿದೆ. ಅವ್ರು ಸುಮಾರು ಸತತ 15 ವರ್ಷದಿಂದ ಕೊರೋನಾ ಅಂತ ಮಹಾಕಾರಿ ಬಂದಾಗ ಅವರು ಯಾವ ಥರ ಜನಕ್ಕೆ ಸ್ಪಂದಿಸಿದ್ರು ಒಂದು, ಮತ್ತು ಈ ಬಡತನದಲ್ಲಿರುವಂತಹ ಮದುವೆಗಳ ಕಾರ್ಯಕ್ರಮ ಎಷ್ಟೋ ನಿಂತೋಗ್ತವೆ. ಯಾಕಂದರೆ ದುಡ್ಡಿಲ್ಲ ಅಂದ್ರೆ ಮದುವೆ ಮಾಡೋಕ್ಕಲ್ಲ. ಅವ್ರು ಮಾಡಿದಂತಹ ಮದುವೆಗಳಿರ್ಬೋದು. ಮತ್ತು ಅವ್ರಿಗೆ ಇನ್ನೊಂದು ಅರಿವಾಗಿದೆ, ಈ ಕ್ಷೇತ್ರ ಡೆವಲಪ್ ಆಗಬೇಕಂದ್ರೆ ವಿದ್ಯಾವಂತರು ತುಂಬ ಅವಶ್ಯಕತೆ ಇದೆ. ಅದನ್ನು ಮನದೊಟ್ಕೊಂಡವರು ಏನು ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳನ್ನು ಹರ್ಕೊಂಡು ಇವತ್ತು ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವ್ರು ಬೆನ್ನು ತಟ್ಟಿ ಅವ್ರ ಎಜುಕೇಷನ್ಗೆ ಇರ್ಬೋದು, ಅವ್ರ ಹಾಸ್ಟೆಲ್ ಕೊಡಿಸೋದು ಇರ್ಬೋದು, ಎಲ್ಲದಕ್ಕೂ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಈ ಕ್ಷೇತ್ರ ಮುಂದೊಂದು ದಿನ ಬೆಳೀಬೇಕಂದ್ರೆ ಈ ಹೋಗುತ್ತಿರೋ ಮಕ್ಕಳೇ ಮುಂದಿನ ಭವಿಷ್ಯ ಅಂತ. ಯಾಕಂದರೆ ಒಬ್ಬ ನಾಯಕನಾಗಬೇಕಾದ್ರೂ ಒಬ್ಬ ರಾಜ್ಯದ ರಾಮರಾಜ್ಯ ಕಟ್ಟಬೇಕಾದ ಗುಣಗಳು ಏನಿರಬೇಕು ಅಷ್ಟೂ ಗುಣಗಳು ಅವರಲ್ಲಿ ಇದೆ. ಯಾಕಂದರೆ ನಾವು ಒಂದೊಂದಾಗಿ ಹೇಳೋದು ಸುಮಾರಿದೆ. ಅವ್ರಿಗೆ ರಾಮರಾಜ್ಯ ಕಟ್ಟುವಂಥ ಕನಸು ಏನಿದೆ ಇವತ್ತು ಈ ಕ್ಷೇತ್ರನ ಖಂಡಿತ ಮುಂದೊಂದು ದಿನ ಕಟ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಎಲ್ಲ ಜನರ ಆಶೀರ್ವಾದ ಇದೆ. ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ 2 ವರ್ಷ ಮಗುವಿಂದ 80 ವರ್ಷ ಮುದುಕರವರೆಗೂ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಪಕ್ಷಾತೀತವಾಗಿ ಸರ್, ನಾವೆಲ್ಲೋ ಎಷ್ಟೋ ಹಳ್ಳಿಯಲ್ಲಿ ನೋಡಿದೀವಿ, ಎಲ್ಲ ಹಳ್ಳಿಗಳಲ್ಲಿ 2 ಪಾರ್ಟಿ 3 ಪಾರ್ಟಿ ಇರ್ತಾರೆ. ಆದರೆ ಪುಟ್ಟಣ್ಣ ಅಂತ ಹೆಸರು ಹೇಳಿದ ತಕ್ಷಣ ಪಾರ್ಟಿ ಇರಲ್ಲ, ವ್ಯಕ್ತಿತ್ವ ನೋಡ್ತಾ ಇದ್ದಾರೆ. ಇವತ್ತು ಅವ್ರು ಏನು ಸಮಾಜದಲ್ಲಿ ಶಿಡ್ಲಘಟ್ಟದಲ್ಲಿ ಹೆಸರು ಮಾಡಿರೋದು ಯಾವುದೋ ಒಂದು ಪಕ್ಷನೋ ಒಂದು ಪಾರ್ಟಿನೋ ಇಲ್ಲಿ ಇನ್ನೊಂದು ದುಡ್ಡಿಂದ ಮಾಡ್ತಾ ಇಲ್ಲ. ಜನರ ಮಾಡಿರೋ ಸರ್ವೀಸು ಅವ್ರ ಸೇವೆಯಿಂದ ಹೆಸರು ಮಾಡಿದ್ದಾರೆ. ಅವ್ರಿಗೆ ಇನ್ನೂ 100 ವರ್ಷ ಇನ್ನೂ ಇದೇ ಥರ ಕೆಲಸ ಮಾಡೋ ಅವಕಾಶ ಆಗಲಿ ಅಂತ ಕೇಳ್ಕೊಳ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಸರ್.
ನಿಮ್ಮ ಹೆಸರು?
ಸರ್ ಮಂಜುನಾಥ್ ಅಂತ ಕಾರ್ಯಕರ್ತ.
ಬರ್ರಿ, ಇಸ್ಕೊಳ್ರಿ.
ಕಾರಣ
ಪುಟ್ಟ ಆಂಜನೇಯನವ್ರಿಗೆ, ವಿ ಮುನಿಯಪ್ಪನವ್ರಿಗೆ, ಶಶಿಧರ್ ಮುನಿಯಪ್ಪನವ್ರಿಗೆ ಜೈ ಬಲ ಕಾಂಗ್ರೆಸ್ ಪಾರ್ಟಿಗೆ.
ಶಿಡ್ಲಘಟ್ಟ ತಾಲೂಕಿನ ಜನಪ್ರಿಯ ನಾಯಕರಾದಂಥ ನಮ್ಮ ನಾಯಕರು ಪುಟ್ಟು ಆಂಜನಪ್ಪನವರು ಬರ್ತ್ಡೇ ಸಂದರ್ಭವಾಗಿ ಸಮಾಜ ಸೇವೆ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ಮಾಡಿದ್ದಾರೆ ಅವರು. ಇವಾಗ ಈ ಬರ್ತ್ಡೇ ಸಮಯದಲ್ಲಿ ಹಾಸ್ಪಿಟ್ಲಿಗೆ ಹಣ್ಣು ಮತ್ತು ಪೇಷಂಟ್ಗಳಿಗೆ ಊಟ ಮತ್ತು ಆಶಾಕಿರಣ ಮಕ್ಕಳಿಗೆ ಅವ್ರಿಗೆ ಬಟ್ಟೆ ಮತ್ತು ಊಟ, ಇನ್ನು ಹೆಲ್ತ್ ಕ್ಯಾಂಪ್ಗಳು ಅವು ಇವು ಏನೇನೋ ಬರ್ತಾ ಇರ್ತಾವೆ. ಇನ್ನು ಅವ್ರು ದಂಡಿಯಾಗಿ ಮಾಡ್ತಾ ಇರ್ತಾರೆ. ಅವ್ರ ಪರವಾಗಿ ಇವತ್ತು ಅವ್ರಿಗೆ ಫಸ್ಟ್ ವಿಶಸ್ ಹೇಳ್ತೀವಿ, ಅವ್ರಿಗೆ ಹ್ಯಾಪಿ ಬರ್ತ್ಡೇ ಪುಟ್ಟಣ್ಣ ಅವ್ರಿಗೆ.
ಅವ್ರದ್ದು 48ರ ಹುಟ್ಟುಹಬ್ಬವನ್ನು ಅದ್ದೂರಿಯಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಆಚರಣೆ ಮಾಡಲಾಗಿದೆ. ಇವತ್ತಿನ ದಿನ ಶಿಡ್ಲಘಟ್ಟ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಎಲ್ಲ ಆಸ್ಪತ್ರೆಯಲ್ಲಿರುವಂಥ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಊಟದ ವ್ಯವಸ್ಥೆ, ಒಂದು 7ರಿಂದ 1000 ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ. ತುಂಬ ಚೆನ್ನಾಗಿ ಇವತ್ತು ಎಲ್ಲ ನಮ್ಮ ಮುಖಂಡರು ಸೇರಿ, ಇವತ್ತು ಎಲ್ಲರೂ ಸೇರಿ ಇವತ್ತಿನ ದಿನ ಚೆನ್ನಾಗಿ ಅಲ್ಲಿ ಆಚರಣೆ ಮಾಡಿ ಅವರಿಗೆ ಹಣ್ಣು ಹಂಪಲು ಕೊಟ್ಟು ಮಾಡಿ ಬಂದಿದ್ದೀವಿ. ಮತ್ತು ಇನ್ನೊಂದು ಆಶಾ ಕಿರಣ ಅಂತ ಶಿಡ್ಲಘಟ್ಟ ನಗರದ ಹೃದಯ ಭಾಗದಲ್ಲಿ ಇದೆ. ಅವರಿಗೆ ಮಕ್ಕಳಿಗೆ, ಅಂಧ ಮಕ್ಕಳಿಗೆ ಒಂದು ವಸ್ತ್ರ ಬಟ್ಟೆಗಳನ್ನು ನೀಡುತ್ತಾ ಮತ್ತು ಅವರಿಗೆ ಹಣ್ಣು ಹಂಪಲು ನೀಡುತ್ತಾ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಿದ್ವಿ. ತುಂಬ ಈ ಕಳೆದ 15 ವರ್ಷದಿಂದ ನಾವು ಸತತವಾಗಿ ಈ ತಾಲೂಕಿನಲ್ಲಿ ಸೇವೆ ಮಾಡುತ್ತಾ ನಾನಾ ಥರದ ಈ ಶಿಡ್ಲಘಟ್ಟದಲ್ಲಿ ಸಮಸ್ಯೆಗಳನ್ನು ಇದ್ದು, ಆರೋಗ್ಯ ಕ್ಯಾಂಪುಗಳು ಮತ್ತು ಶಿಡ್ಲಘಟ್ಟದಾದ್ಯಂತ ಎಲ್ಲಿ ನಮಗೆ ಹೆಚ್ಚಾಗಿ ದೇವಸ್ಥಾನಗಳು, ಇಡೀ ತಾಲೂಕಿನ ದೇವಸ್ಥಾನ, ಇಡೀ ತಾಲೂಕಿನಲ್ಲಿ ಊರುಗಳಲ್ಲಿ ದೇವಸ್ಥಾನಗಳ ಅಭಿವೃದ್ಧಿಗಾಗಿ, ಜೀರ್ಣೋದ್ಧಾರಕ್ಕಾಗಿ ನಾವು ಹೋಗ್ತೀವಿ. ಮತ್ತು 101 ಮದುವೆ ಕಾರ್ಯಕ್ರಮಗಳು, ಕೋವಿಡ್ ಸಮಯದಲ್ಲಿ ಮಾಸ್ಕ್ ಮತ್ತು ಹಣ್ಣು ಹಂಪಲು ಮತ್ತು ತರಕಾರಿಯನ್ನು ನೀಡಿದ್ವಿ. ತದನಂತರ ಕೋವಿಡ್ ಬಂದಾಗ ಹಳ್ಳಿ ಹಳ್ಳಿಗೂ ವ್ಯಾಕ್ಸಿನೇಷನ್ ಕೂಡ, ಸ್ಯಾನಿಟೈಸರ್ ಕೂಡ ಮಾಡಿದ್ವಿ. ಇನ್ನು ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಮುಂದೆ ನಾವು 2028ರ ಚುನಾವಣೆಯಲ್ಲಿ ನಿಂತು ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ಕೇಳ್ತಾ ಇದ್ದೀವಿ. 100% ಆಗುತ್ತೆ ಅಂತ ಹೈಕಮಾಂಡ್ ಇದನ್ನು ಹೇಳ್ತಾ ಇದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೋ ಅದ್ರ ಮೇಲೆ ಬದ್ಧವಾಗಿರ್ತೀವಿ.
ಆಂಜನಪ್ಪನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.